ನಮಸ್ತೆ, ನಾನು ಆದಿತ್ಯ, ಮತ್ತೆ ಬಂದಿದ್ದೀನಿ. ನಾನು ನಿಮಗೆ ಇನ್ನಷ್ಟು ಸಲಹೆಗಳನ್ನು ನೀಡೋದಿಕ್ಕೆ ಮತ್ತೆ ಬಂದಿದ್ದೀನಿ. ಇದರಿಂದ ನಿಮ್ಮ ಹತ್ತಿಗೆ Kasturi Cotton ಭಾರತ್ನ ಹೆಸರು ದೊರೆಯಲಿದೆ ಹಾಗೂ ನಿಮಗೆ ನಿಮ್ಮ ಹತ್ತಿಗೆ ಉತ್ತಮ ಬೆಲೆ ದೊರೆಯಲಿದೆ. ಲಾಂಗ್ ಸ್ಟೇಪಲ್ ಹತ್ತಿಯನ್ನ ನೀವು ವ್ಯವಸಾಯ ಮಾಡೋದ್ರ ಜೊತೆಗೆ ಒಣಗಿದ ಎಲೆಗಳು ಮತ್ತು ಕಾಯಿಗಳಂಥ ಕಲ್ಮಶಗಳನ್ನ ಇಲ್ಲವಾಗಿಸಿದೀವಿ ಅನ್ನೋದನ್ನ ನೀವು ಖಚಿತಪಡಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಇದನ್ನ ಮಾಡೋದಕ್ಕೆ ಇರುವಂಥ ಉತ್ತಮ ಮಾರ್ಗ ಅಂದ್ರೆ ಕೆಳಗಿರೋ ಬಾಲ್ಗಳನ್ನ ಕಿತ್ತ ನಂತರ ನೀವು ಮೇಲ್ಭಾಗಕ್ಕೆ ಹೋಗೋದು. ಈ ಸರಳ ವಿಧಾನ ಕಲ್ಮಶಗಳನ್ನ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡುತ್ತೆ. ಇದರ ನಂತರ ನಿಮ್ಮ ಹತ್ತಿಯಲ್ಲಿ ಮಿಶ್ರಿತವಾಗಿರೋ ಸಿಂಥೆಟಿಕ್ ಫೈಬರ್ಗಳಂತಹ ಕಲ್ಮಶಗಳನ್ನ ದೂರ ಮಾಡೋದ್ರ ಬಗ್ಗೆ ಗಮನ ಕೊಡಬೇಕು. ಯಾಕಂದ್ರೆ ಇವು ನಿಮಗೆ ಸಿಗಬೇಕಾದ ಬೆಲೆನ ತುಂಬಾ ಕಡಿಮೆ ಮಾಡುತ್ತೆ. ಇವುಗಳು ನೀವು ಬಳಸುವಂಥ ಚೀಲಗಳಲ್ಲಿರೋ ದಾರಗಳಿಂದ ಮತ್ತು ಹತ್ತಿಯನ್ನ ಕೀಳುವಾಗ ಧರಿಸೋ ಬಟ್ಟೆಗಳಿಂದ ಕೂಡ ಬರಬಹುದು. ನೀವು ನಿಮ್ಮ ಹತ್ತಿಯನ್ನ ಎಲ್ಲಿ ಸಂಗ್ರಹಿಸಿ ಇಡ್ತೀರೋ ಇವು ಆ ಜಾಗದಿಂದ ಸಹ ಬರಬಹುದು. ಇದರ ಬಗ್ಗೆ ನೀವು ಕಾಳಜಿ ವಹಿಸಿದ್ರೆ ನಿಮ್ಮ ಹತ್ತಿ ಉತ್ತಮವಾಗಿರುತ್ತೆ ಮತ್ತು ನಿಮಗೆ ನೀವು ಹತ್ತಿಯನ್ನ ಉತ್ಪಾದಿಸೋದಕ್ಕೆ ಹಾಕಿದ ಪರಿಶ್ರಮಕ್ಕೆ ತಕ್ಕ ಬೆಲೆ ಕೂಡ ಸಿಗಬಹುದು. ಹೆಚ್ಚಿನ ಸಹಾಯಕ್ಕಾಗಿ ನಿಮ್ಮ ಹತ್ತಿರದ ಎಫ್ಪಿಒ ಬಳಿ ವಿಚಾರಿಸಿ, ಇಲ್ಲ W W W dot Kasturi cotton dot ಕಾಮ್ಗೆ ಭೇಟಿ ನೀಡಿ ಮತ್ತು ಹೆಚ್ಚಿನ ಸಹಾಯಕ್ಕೆ ತರಬೇತಿ ವಿಡಿಯೋ ನೋಡಿ. ಬನ್ನಿ, ಈಗ ನಾವೆಲ್ಲರೂ ಸೇರಿ Kasturi Cotton ಭಾರತವನ್ನ ವಿಶ್ವವಿಖ್ಯಾತಗೊಳಿಸೋಣ.